Hello guys, good morning. So welcome back to my YouTube channel.
ಮಂಗಳೂರಲ್ಲಿರೋ ಸ್ವಾಮಿ koragajja adhisthala ಆದ ಕೊತ್ತೂರ್ಗೆ ಹೋಗ್ಬೇಕಂತ ತುಂಬಾ ದಿನದಿಂದ ಅನ್ಕೊಂತಿದ್ದೆ. ಸೊ ಕೊರಗಜ್ಜನ ಕೊರಗ ತಾನಿಯ ಅಂತ ಕರೀತಾರೆ. ಸೊ ಕೊರಗ ತಾನಿಯ ದೈವಕ್ಕೆ 7 ಆದಿಸ್ಥಳ ಇದೆ. ದೆಕ್ಕಾಡು, ಸೋಮೇಶ್ವರ, ಬೋಲ್ಯ, ಮೀತೇಳ, ಯೋಗಿಲ, ತಾಳ ಮತ್ತೆ ಜಿಗಲಕಟ್ಟೆ. ಸೊ ನಾನ್ ಈ ವ್ಲಾಗಲ್ಲಿ ನಿಮಗೆ ದೆಕ್ಕಾಡು ಮತ್ತೆ ಜರಳಕಟ್ಟೆನ ತೋರಿಸ್ತೇನೆ. ಸೊ ಇದು ಬಂದ್ಬಿಟ್ಟು ದೆಕ್ಕಾಡು. ಇಲ್ಲಿ ನಿಮ್ಗೆ ಯಾವುದೇ ಫೋಟೋ ಶೂಟ್ ಮಾಡಂಗಿಲ್ಲ, ಯಾವುದೇ ವಿಡಿಯೋನು ತಗೊಳಂಗಿಲ್ಲ. ಸೊ ನಾನ್ ವಿಡಿಯೋ ತೆಗಿಬೇಕಾದಾಗ ಹೇಳಿದ್ದು ಒಂದೇ, ಇಲ್ಲಿ ತೆಗೆದ್ರೆ ನಿಮ್ಗೆ ಕೆಟ್ಟದಾಗತ್ತೆ, ಬೇರೆ ಯಾರಿಗೂ ಅಲ್ಲ. ಈ ಟೆಂಪಲ್ ಬಗ್ಗೆ ಬೇರೆಯವ್ರಿಗೆ ಗೊತ್ತಾಗ್ಲಿ ಅಂತ ನಾನು ಈ ವಿಡಿಯೋ ಮಾಡ್ತೀನಿ ಅಂದ್ರೆ ಅವ್ರು ಬೇಡ, ಯಾರಿಗೂ ಗೊತ್ತಾಗೋದು ಬೇಡ ಅಂತ ಹೇಳ್ತಾರೆ. ಮತ್ತೆ ಅಲ್ಲಿ ಏನಾದ್ರು ಹೇಳಕ್ ಹೋದ್ರೆ ಇದೆಲ್ಲ ಅದಕ್ಕೆಲ್ಲ ಗೊತ್ತಿಲ್ಲ ಅಂತಾನೆ ಹೇಳ್ಬಿಡ್ತಾರೆ. ಸೊ ಈ ದೇವಸ್ಥಾನದಲ್ಲಿ ಹೆಣ್ಮಕ್ಳು ಕೂಡ ಅಲೋ ಇರಲ್ಲ 5 ಗಂಟೆ ಮೇಲೆ. ಮತ್ತೆ ಕೋಳ ನಡಿಬೇಕಾದಾಗ್ಲೂ ಕೂಡ ಹೆಣ್ಮಕ್ಳು ಅಲೋ ಇರಲ್ಲ. ಮತ್ತೆ ಎಂತಕ್ಕಂತ ಅಂದ್ರೆ ಅಲ್ಲಿ ಸಾರಾಯಿ ಸೇವಿಸಿರ್ತಾರೆ, ಮತ್ತೆ ಅವರು ಕಾಡು ವೇಷದಲ್ಲಿ ಇರ್ತಾರೆ. ಅಂದ್ರೆ ಹಳೆ ಕಾಲದಲ್ಲೆಲ್ಲ ಕಾಡು ವೇಷದಲ್ಲಿ ಹೆಂಗೆ ಕೋಳ ಮಾಡ್ತಿದ್ರು ಅದೇನೆ ಇನ್ನ ಹಳೆ ಕಾಲದೇನೆ ಫಾಲೋ ಮಾಡ್ತಾ ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಯಾರನ್ನೇ ಹೆಣ್ಮಕ್ಳು ಕೂಡ ಅವರು ಅಲೋ ಮಾಡಲ್ಲ. ಏನೇ ಇನ್ಫಾರ್ಮೇಶನ್ ಕೇಳಿದ್ರು ಅಲ್ಲಿ ಸಿಗಲ್ಲ. ಬಟ್ ಎಲ್ಲರೂ ದೇವ್ರನ್ನ ತುಂಬಾ ನಂಬ್ತಾರೆ, ಯಾಕಂದ್ರೆ ಕಷ್ಟ ಅಂತ ಹೋದ್ರೆ ಅಜ್ಜ ಕೈ ಬಿಡಲ್ಲ ಅಂತ. ಈಗ ಸ್ಕ್ರೀನ್ ಮೇಲೆ ಪ್ಲೇ ಆಗ್ತಾ ಇರೋದು ಬಂದ್ಬಿಟ್ಟು ಶ್ರೀ Rakteshwari ತಾಯಿದು ಆದಿಸ್ಥಳ. ಸೊ ಇದು ಬಂದ್ಬಿಟ್ಟು ಕೂಡ ಕೊಟ್ಟೂರಲ್ಲೇ ಇರೋದು. ಕಂಪ್ಲೀಟ್ ಡೀಟೇಲ್ಸ್ ನ ನಾನು Instagram ಅಲ್ಲಿ ಹಾಕಿದ್ದೀನಿ. ನಿಮ್ಗೆ ಏನಾದ್ರೂ ಲೊಕೇಶನ್ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಈ ತಾಯಿಯ ಮಹತ್ವತೆ ಏನಂತ ನಾನು Instagram ಅಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಪ್ಲೀಸ್ ಮಿಸ್ ಮಾಡ್ದಿರ ವಾಚ್ ಮಾಡ್ಕೊಳ್ಳಿ. ಮತ್ತೆ ಇದ್ರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ಎಲ್ಲ ಕಾಣಿಸ್ತಿರೋ ಟೆಂಪಲ್ ಅಲ್ಲೂ ಕೂಡ ಅವರು ಸಗಣಿಯಲ್ಲಿ ಕೆಳಗಡೆ ಸಾವಿರಿರ್ತಾರೆ. ಸೊ ಅದು ಎಷ್ಟು ಶಾಂತಿ ಅಂದ್ರೆ ನಿಜವಾಗ್ಲೂ ಆಗಿನ ಕಾಲದಲ್ಲಿ ತುಂಬಾನೇ ಪಾಲಿಸ್ತಿದ್ರು, ಲಕ್ಷ್ಮಿ ಬರ್ತಾರೆ ಆ ತರ ಮನೆ ಮುಂದೆ ಹಾಕಿದ್ರೆ ಅಂತ. ಸೊ ತುಂಬಾನೇ ಶಾಂತವಾಗಿತ್ತು. ನೀವೇನಾದ್ರು mangalore ಕಡೆ ಹೋದ್ರೆ ಈ ಟೆಂಪಲ್ ನೋಡೋದನ್ನ ಮಿಸ್ ಮಾಡಬೇಡಿ. ಈಗ ನಾವು ಮತ್ತೊಂದು ಆದಿ ಸ್ಥಳಕ್ಕೆ ಹೋಗೋಣ, ಜಾರಿಗೆ ಕಟ್ಟೆಗೆ. ಅದಕ್ ಮುಂಚೆ ನಾವು koragajja ಬಗ್ಗೆ ಅಂದ್ರೆ ಕೊರಗ ತಾನಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. koragajja ಅಂತ ಎಲ್ಲ ಜನಪ್ರಿಯರು ಕರೆಯೋದು. ಕೊರಗ ಎಂಬುದು ಸಾಮುದಾಯಿಕ ಹೆಸರು, ಆದ್ರೆ ಅಜ್ಜ ಎನ್ನುವುದು ತುಳು ಭಾಷೆಯಲ್ಲಿ ಸಾಮಾನ್ಯವಾಗಿ ಹಳೆ ಪುರುಷರಿಗೆ ಕರೀತಾರೆ. koragajja ನಮ್ಮಿಂದ ಯಾವುದೇ ಸಡಗರನ ಎಕ್ಸ್ಪೆಕ್ಟ್ ಮಾಡಲ್ಲ. ಜಸ್ಟ್ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ನಿಮ್ಮ ಬಹಳ ಪ್ರೀತಿಯಿಂದ ಕೊಡುವ ಎಲೆ ಅಡಿಕೆ, ಚಕ್ಲಿ, ಸಾರಾಯಿನ ನೈವೇದ್ಯಕ್ಕೆ ಕೊಟ್ರೆ ಸಾಕು, ನಿಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ಬಿಡ್ತಾರೆ. koragajja ಬೆಳ್ದಿದೆಲ್ಲ ಸಾರಾಯಿ ವ್ಯಾಪಾರ ಮಾಡುವ ಮಾರಿಯಾತನ ಕುಟುಂಬದಲ್ಲಿ. ಇದನ್ನ ಸೇವೆ ಮಾಡೋದೇ ಈ ಕುಟುಂಬದ ಕಾರ್ಯವಾಗಿತ್ತು. ಮಾರಿಯಾತ ಏನ್ ಮಾಡ್ತಿದ್ದ ಅಂದ್ರೆ ಸಾರಾಯಿ ಪ್ರಿಪೇರ್ ಮಾಡುವಾಗೆಲ್ಲ ತನಿಯನಿಗೆ ಅಂದ್ರೆ ನಮ್ಮ ಕೊರಗಜ್ಜನಿಗೆ ಸ್ವಲ್ಪ ಕೊಡ್ತಿದ್ರು. ಇದೇ ಕಾರಣಕ್ಕೆ ಕೊರಗಜ್ಜನಿಗೆ ಅರ್ಪಿಸಲಾಗುತ್ತದೆ. ಸೊ ಇದನ್ನ ಎತ್ಕೊಂಡೋಗಿ ನೀವೇನೇ ದೇವ್ರ ಹತ್ರ ಬೇಡ್ಕೊಂಡ್ರು ಎಲ್ಲ ಒಳ್ಳೇದೇ ಆಗತ್ತೆ. ಇದೇ ಏಪ್ರಿಲ್ 19ನೇ ತಾರೀಕೆ ಜಾರಿಗೆ ಕಟ್ಟೆಯಲ್ಲಿ ಕೋಳ ಇದೆ. ಸೊ ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು Instagram ಅಲ್ಲಿ ಆಗಿರ್ಬೋದು, ನಾನು ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ತಪ್ಪದೇ ವೀಕ್ಷಿಸಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ನಾನು ಸಪೋರ್ಟ್ ಮಾಡ್ತಾ ಇರಿ. Thank you.